Hi guys, welcome back to my channel Rashmi YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿ ಆರೋಗ್ಯವಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಏನು ಸ್ಪೆಷಲ್ ಇದೆ ಅಂದರೆ, ಸಂಕ್ರಾಂತಿ ಹಬ್ಬ ನಾವು ಹೇಗೆ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಒಂದೆರಡು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಿದ್ದೀನಿ. ಹೇಳಬೇಕು ಅಂದರೆ ಹಬ್ಬ ಮುಗಿದು ತುಂಬಾ ದಿನ ಆಯಿತು, ಬಟ್ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗಂತ ನೀವೆಷ್ಟು ಸೋಂಬೇರಿ ಇರ್ಬೋದು ಅಂತ ನನ್ನ ಬೈಕೊಳ್ಬೇಡಿ. ಬಟ್ ಮನೆ ಕೆಲಸ ಅದು ಇದು ಅಂತೆಲ್ಲ ಇರುತ್ತಲ್ವ, ಅದಕ್ಕೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಅದಕ್ಕೆ ಇವತ್ತು ಎಷ್ಟೊತ್ತೇ ಆದರೂ ಪರವಾಗಿಲ್ಲ, ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೇ ಬಿಡೋಣ ಅಂತ ಅಪ್ಲೋಡ್ ಮಾಡ್ತಿದ್ದೀನಿ. ಓಕೆ ಗಾಯ್ಸ್, ತಡ ಮಾಡೋದು ಬೇಡ, ಬೇಗ ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ಅರ್ಲಿ ಮಾರ್ನಿಂಗ್ ಎದ್ದು ಮಮ್ಮಿ ಹೊರಗಡೆ ಕಸ ಗುಡಿಸಿ ಕೊಡ್ತಿದ್ದಾರೆ. ಅಷ್ಟರಲ್ಲಿ ನಾನು ಕಾಫಿ ಮಾಡಿಬಿಡೋಣ ಅಂತ ಕಾಫಿ ಮಾಡಿ ಮಮ್ಮಿಗೂ ಕೊಟ್ಟು ನಾನು ಸ್ವಲ್ಪ ಕುಡಿದೆ. ಆಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ಚೆನ್ನಾಗಿ ರಂಗೋಲಿ ಬಿಡೋಣ ಅಂತ ಹೇಳಿದೆ. ಅದಕ್ಕೆ ರಂಗೋಲಿ ಹಿಟ್ಟು ಜೊತೆಗೆ ಹಾಗೆ ಕಲರ್ಸ್ನೂ ಸಹ ತೊಗೊಂಡು ಬಂದರು. ಹೇಳಬೇಕು ಅಂದರೆ ನನಗೆ ಮಾಮೂಲಿ ಸಿಂಪಲ್ಲಾಗಿ ಯಾವುದಾದ್ರೂ ಪುಟ್ಟ ರಂಗೋಲಿನ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮಮ್ಮಿ ಕಲರ್ಸ್ ಎಲ್ಲ ತೊಗೊಂಡು ಬಂದ್ರಲ್ವ, ಅದಕ್ಕೆ ಒಂದು ಚೆನ್ನಾಗಿರೋ ರಂಗೋಲಿ ಬಿಟ್ಟು ಕಲರ್ಸ್ ತುಂಬಿಡೋಣ ಅಂತ ಡಿಸೈಡ್ ಮಾಡಿದೆ. ಹಬ್ಬ ಫಂಕ್ಷನ್ ಅಂತ ಬಂದಾಗೆಲ್ಲ ಎಲ್ಲ ಹೆಣ್ಮಕ್ಳಿಗೂ ಕಾಡೋದು ಒಂದೇ, ಅದು ಏನು ಸ್ಪೆಷಲ್ ಅಡುಗೆ ಮಾಡಲಿ, ಹಾಗೆ ಯಾವ ರಂಗೋಲಿ ಬಿಡಲಿ ಅಂತ. ಬಟ್ ನನಗೆ ಅಡುಗೆ ಬಗ್ಗೆ ಚಿಂತೆ ಏನಿಲ್ಲ, ಯಾಕಂದರೆ ಮಮ್ಮಿ ಅಡುಗೆ ಮಾಡ್ತಾರೆ. ಆದ್ರೂ ನನ್ನೇ ಕೇಳ್ತಿರ್ತಾರೆ ಏನು ಅಡುಗೆ ಮಾಡಲಿ ಹೇಳು ಅಂತ. ಬಟ್ ಅಷ್ಟಾಗಿ ನನಗೆ ಟೆನ್ಷನ್ ಇರಲ್ಲ ಅಡುಗೆ ಬಗ್ಗೆ. ಆದರೆ ರಂಗೋಲಿ ನಾನೇ ಬಿಡ್ತೀನಿ ಅಲ್ವಾ, ಸೊ ಅದರದ್ದೇ ದೊಡ್ಡ ಟಾಸ್ಕ್ ಥರ ಫೀಲ್ ಆಗ್ತಿರುತ್ತೆ. ಅಂದರೆ ಈ ಫೆಸ್ಟಿವಲ್ಗೆ ಯಾವ ರಂಗೋಲಿ ಬಿಡಲಿ, ಯಾವ ಥರ ಕಲರ್ಸ್ ತುಂಬಲಿ ಅಂತ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೂ ಯಾವ ರಂಗೋಲಿ ಬಿಡಲಿ ಅಂತ ಯೋಚನೆ ಮಾಡ್ತಾ ಕೂತಾಗ ಸಡನ್ನಾಗಿ ನೆನಪಾಯಿತು, ಇದು ರೈತರ ಹಬ್ಬ ಅಲ್ವಾ ಅಂತ. ಸೊ ರೈತರಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ರಂಗೋಲಿನ ಬಿಡೋಣ ಅಂತ ಯೋಚನೆ ಮಾಡ್ತಾ ಒಂದು ಮಡಿಕೇಲಿ ನಮ್ಮ ರೈತರು ಕಷ್ಟಪಟ್ಟು ಬೆಳೆಸಿದ ದವಸ ಧಾನ್ಯಗಳು ತುಂಬಿ ಹರಿಯೋ ಥರ, ಅದ್ರ ಹಿಂದೆ ಕಾಮಧೇನು ನಿಂತಿರೋ ಥರ, ಆ ಕಡೆ ಈ ಕಡೆ ಕಬ್ಬು ಇರೋ ಥರ ಬಿಟ್ಟು ಅದಕ್ಕೆ ಕಲರ್ಫುಲ್ಲಾಗಿ ಕಾಣೋ ಥರ ಕಲರ್ಸ್ ತುಂಬಿಡೋಣ ಅಂತ ಅದೇ ಥರ ರಂಗೋಲಿ ಬಿಡ್ತಾ ಇದ್ದೀನಿ. ಹೇಳಬೇಕು ಅಂದರೆ ನನಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ನಾನು ಚೈಲ್ಡ್ಹುಡ್ನಲ್ಲಿ ತುಂಬಾ ಡ್ರಾಯಿಂಗ್ ಮಾಡ್ತಿದ್ದೆ. ಅದಕ್ಕೆ ನನಗೆ ಕಾಮಧೇನು ಬಿಡಿಸೋದು ಅಷ್ಟೇನು ಕಷ್ಟ ಅನಿಸ್ಲಿಲ್ಲ. ಸೊ ಆರಾಮಾಗಿ ಬಿಡಿಸ್ದೆ. ನೆಕ್ಸ್ಟ್ ಕಲರ್ಸಿಂದ ಎಲ್ಲದಕ್ಕೂ ಕಲರ್ಸ್ ತುಂಬ್ತಾ ಬಂದೆ. ಅಂದರೆ ಪರ್ಟಿಕ್ಯುಲರ್ ಆಗಿ ನಾನು ಬಿಡಿಸಿರುವಂತಹ ಚಿತ್ರಗಳು ಒರ್ಜಿನಲ್ ಆಗಿ ಯಾವ್ಯಾವ ಕಲರ್ಸ್ ಇದ್ದಾವೋ ಆ ಕಲರ್ಸೇ ನನ್ನ ಹತ್ರ ಇರಲಿಲ್ಲ. ಅದಕ್ಕೆ ನನ್ನ ಹತ್ರ ಇದ್ದಿದ್ದಂಥ ಕಲರ್ಸಲ್ಲೇ ಹೆಂಗೋ ಅಡ್ಜಸ್ಟ್ ಮಾಡಿ ಕಲರ್ಸ್ ತುಂಬ್ತಾ ಇದ್ದೀನಿ.
ಹೆಂಗೋ ಅಡ್ಜಸ್ಟ್ ಮಾಡಿ ಕಲರ್ಸ್ ತುಂಬಿ ರಂಗೋಲಿ ಕಂಪ್ಲೀಟ್ ಮಾಡಿದೆ. ಮೇನ್ ಇಂಪಾರ್ಟೆಂಟಾಗಿ ಹಸು ವೈಟ್ ಕಲರಲ್ಲಿ ಇರುತ್ತೆ, ಬಟ್ ನಾನಿಲ್ಲಿ ಪರ್ಪಲ್ ಕಲರ್ ತುಂಬಿದ್ದೀನಿ. ಬಟ್ ಯಾರೂ ಏನು ಅಂದ್ಕೊಳ್ಬೇಡಿ, ನನ್ನ ಹತ್ರ ಇದ್ದಿದ್ದರಲ್ಲಿ ಕಲರ್ಫುಲ್ಲಾಗಿ ಕಾಣಲಿ ಅಂತ ಹೆಂಗೋ ಅಡ್ಜಸ್ಟ್ ಮಾಡಿದ್ದೀನಿ. ಹಂಗೋ ಹಿಂಗೋ ಹೆಂಗೋ ತಕ್ಕ ಮಟ್ಟಿಗೆ ರಂಗೋಲಿ ಬಿಡಿಸಿ ಲಾಸ್ಟಿಗೆ ಬಾಗಿಲಿಗೆ ಹೂವು ಇಟ್ಟು, ಹಾಗೆ ಕಾಮಧೇನುಗೂ ಅರಿಶಿನ ಕುಂಕುಮ ಹೂವು ಇಟ್ಟು ರಂಗೋಲಿ ಕಂಪ್ಲೀಟ್ ಮಾಡಿದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ, ಔಟ್ಲುಕ್ ಹೇಗಿದೆ ಅಂತ ಮರಿದೇನೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಗಾಯ್ಸ್.
ಇಲ್ಲಿ ಎಲ್ಲ ಇಷ್ಟೆಲ್ಲ ಅಲಂಕಾರ ಮಾಡಿದ್ರೆ ನೋಡಿ, ಗಾಳಿ ಹೆಂಗೆ ಬೀಸ್ತಾ ಇದೆ, ಮೋಡ ಮುಚ್ಕೊಂಡಿದೆ. ಆಶೆ ನಾವು ಕೇಳೋಣ ಬನ್ನಿ, ಇಷ್ಟು ಕಷ್ಟಪಟ್ಟು ರಂಗೋಲಿ ಬಿಟ್ಟಿದ್ದಾಳಲ್ವಾ, ಮಳೆ ಬಂದರೆ ಏನಾಗುತ್ತೆ ಅಂತ ಕೇಳೋಣ. ಕೂಕೋರೆ, ಮಳೆ ಬರೋ ಹಾಗಿದೆ, ಏನು ಮಾಡೋದು, ಹೆಂಗೆ?
ಅಯ್ಯೋ, ಮಳೆ ಬರ್ಬೇಡಪ್ಪ ಪ್ಲೀಸ್ ಇವತ್ತು. ಇದು ಒಬ್ರದೇ ಕೂಗಲ್ಲ ಗಾಯ್ಸ್.
ಹಾಂ.
ನಂತರ ಹಬ್ಬದ ದಿನ ಎಷ್ಟು ಜನ ರಂಗೋಲಿ ಬಿಟ್ಟವರು ಚೆನ್ನ ಚೆನ್ನಾಗಿ ಬಣ್ಣ ತುಂಬಿ ಅವರೆಲ್ಲರ ಕೂಗು ಇದೇನೆ.
ಹಾಂ.
ಇವತ್ತು ಜಾಸ್ತಿ ಗಾಳಿ ಬೀಸಬಾರ್ದು, ಮಳೆ ಬರಬಾರ್ದು.
ಕೂಕೋರೆ.
ಬೇಕಿದ್ರೆ ನಾಳೆಗ್ ಬರ್ಲಿ, ನಾಳೆಗ್ ಬರ್ಲಿ, ನೋ ಟೆನ್ಷನ್ ನಮ್ಗೆಲ್ಲ.
ಹೇಳಿ ಅವ್ರಿಗೆ ಹೋಗಿ ಹೊರಗಡೆ ಕೂಕೋರೆ.
ಯಾರಿಗೆ?
ಮಳೆ ಮಳೆ ರಾಯಂಗೆ.
ಮಳೆರಾಯ ಪ್ಲೀಸ್ ಬರ್ಬೇಡ ಇವತ್ತು, ಪ್ಲೀಸ್ ಪ್ಲೀಸ್. ಇನ್ನು ನನ್ನ ಒಬ್ರದೇ ಕೂಗಲ್ಲ, ಎಲ್ಲಾರ್ದು ಕೂಗು.
ಹೊರಗಡೆ.
ಎಲ್ಲ ಯಾರ್ಯಾರು ಮನೆ ಮುಂದೆ ರಂಗೋಲಿ ಬಿಟ್ಟಿದಾರೋ ಚೆನ್ನ ಚೆನ್ನಾಗಿ ಅವರೆಲ್ಲ ಕೂಗು. ನಾನು ಅವರೊಬ್ಳೇ ಹೇಳ್ತಾ ಇದ್ದೀನಿ, ಪ್ಲೀಸ್ ಬರಬೇಡ, ನಾಳೆ ಬಾ ವರುಣ.
ನೆಕ್ಸ್ಟ್ ಹೊಸ ಬೆಡ್ ಕವರ್ ಹಾಕಿ ಕಸ ಗುಡಿಸಿ ನೆಲ ಒರೆಸ್ದೆ. ನೆಕ್ಸ್ಟ್ ಮಮ್ಮಿ ಇಲ್ಲಿ ಸ್ಟವ್ಗೆ ರಂಗೋಲಿ ಬಿಡಿಸ್ತಿದ್ದಾರೆ. ಹೇಳಬೇಕು ಅಂದರೆ ಇದು ಹೊಸ ಸ್ಟವ್, ಒಂದೇ ಸಲ ಹಬ್ಬದ ದಿನದಿಂದ ಈ ಸ್ಟವ್ ಯೂಸ್ ಮಾಡೋಣ ಅಂತ ಇವತ್ತಿನ ದಿನ ಯೂಸ್ ಮಾಡ್ತಿದ್ದೀವಿ. ಅದಕ್ಕೆ ಮಮ್ಮಿ ವಾಶ್ ಮಾಡಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಡ್ತಾ ಇದ್ದಾರೆ. ನಾನು ಆವಾಗಲೇ ಹೇಳಿದ್ದು ನಿಜಾನೇ ಅಲ್ವಾ ಗಾಯ್ಸ್? ಹಬ್ಬ ಫೆಸ್ಟಿವಲ್ ಬಂತು ಅಂತ ಬೆಳಿಗ್ಗೆ ಬೇಗ ಎದ್ದು ಹೊರಗಡೆ ಕಸ ಗುಡಿಸಿ ನೀರು ಹಾಕಿ ಉದಾಸ್ಲು ತೊಳೆದು ಚೆನ್ನಾಗಿ ಕಲರ್ಫುಲ್ಲಾಗಿ ರಂಗೋಲಿ ಬಿಟ್ಟು ಆ ರಂಗೋಲಿ ಅಂದ ಚಂದನ ಸಂಜೆವರೆಗೂ ನೋಡೋದೇ ನಮ್ಮ ಹೆಣ್ಮಕ್ಳಿಗೆ ಒಂಥರ ಖುಷಿ ಆಗುತ್ತೆ. ಅದರಲ್ಲೂ ಯಾರಾದರೂ ಹೇ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ಯಾ ಅಂತ ಹೇಳಿಬಿಟ್ರಂತೂ ದೊಡ್ಡ ಮೆಡಲ್ ಕೊಟ್ಟಷ್ಟು ಖುಷಿಯಾಗಿ ಇಡೀ ದಿನ ಆಕಾಶದಲ್ಲಿ ತೇಲಾಡ್ತಿರ್ತೀವಿ. ಜೊತೆಗೆ ಇವತ್ತು ಬಿಟ್ಟಿದ್ದ ರಂಗೋಲಿ ನಾಳೆ ಮಾರ್ನಿಂಗ್ವರೆಗೂ ಹಾಗೆ ನೀಟಾಗಿತ್ತು ಅಂತಂದರೆ ಇನ್ನೂ ಡಬಲ್ ಖುಷಿ ಆಗಿಬಿಟ್ಟಿರುತ್ತೆ. ಅವತ್ತು ಆ ರಂಗೋಲಿನ ಕೆಡ್ಸೋಕ್ಕೆ ಮನಸ್ಸು ಬರಲ್ಲ. ಇವತ್ತು ಕಸ ಗುಡಿಸಿ ಹೊಸ ರಂಗೋಲಿ ಬಿಡಲಿಲ್ಲ ಅಂದರೆ ಪರವಾಗಿಲ್ಲ ಅಂತ ನೆಕ್ಸ್ಟ್ ಡೇನೂ ಸಹ ರಂಗೋಲಿನ ಹಾಗೆ ಬಿಟ್ಟಿರ್ತೀವಿ. ಈ ಥರ ಥಿಂಕ್ ಮಾಡು ನಮ್ಮಂಥ ಹೆಣ್ಮಕ್ಳಿಗೆ ಹಬ್ಬದ ದಿನವೇ ಮಳೆ ಬಂದು ಇಲ್ಲ ಗಾಳಿ ಬೀಸೋ ರಂಗೋಲಿ ಕೆಡಿಸ್ಬಿಟ್ರೆ ನಮಗೆ ಎಷ್ಟು ಬೇಜಾರಾಗಲ್ಲ ಹೇಳಿ. ಅದರಲ್ಲೂ ಹಬ್ಬದ ದಿನ ಅಂತೂ ಫುಲ್ ಮೋಡ ಕವ್ಕೊಂಡ್ಬಿಟ್ಟಿತ್ತು, ಜೊತೆಗೆ ಜೋರಾಗಿ ಗಾಳಿ ಸಹ ಬೀಸ್ತಿತ್ತು. ಅದಕ್ಕೆ ನಾನು ಅವ್ರವ್ರ ಮನೆ ಮುಂದೆ ಚೆನ್ನಾಗಿ ರಂಗೋಲಿ ಬಿಟ್ಟಿರೋ ಅಂಥ ಎಲ್ಲ ಹೆಣ್ಮಕ್ಳು ಪರವಾಗಿ ನಾನೇ ಬೇಡ್ಕೊಂಡ್ಬಿಟ್ಟೆ, ಇವತ್ತು ಮಾತ್ರ ಮಳೆ ಬರಬೇಡ ಪ್ಲೀಸ್, ನಾಳೆ ಬಾ ವರುಣ ಅಂತ. ಈ ಮಾತು ಕೇಳೋಕ್ಕೆ ಒಂಥರ ಕಾಮಿಡಿ ಅನಿಸುತ್ತೆ ಅಲ್ವಾ? ಬಟ್ ಆದ್ರೂ ಇದು ನಿಜಾನೇ ತಾನೆ. ಎಲ್ಲರೂ ಹಬ್ಬದ ದಿನ ಹೀಗೆ ಅಲ್ವಾ ಅಂದ್ಕೊಳ್ಳೋದು? ಯಾರ್ಯಾರಿಗೆ ಈ ಥರ ಫೀಲ್ ಆಗಿದೆ ಅಂತ ಕಮೆಂಟ್ ಮಾಡಿ. ಓಕೆ ಗಾಯ್ಸ್, ರಂಗೋಲಿಯಿಂದ ಸಂಕ್ರಾಂತಿ ಹಬ್ಬದ ದಿನಕ್ಕೆ ವಾಪಸ್ ಬರೋಣ. ಇಲ್ಲಿ ಮಮ್ಮಿ ಫಸ್ಟ್ಗೆ ಪಲಾವ್ ಮಾಡಿದ್ರು. ಯಾಕಂದರೆ ಇಷ್ಟೆಲ್ಲ ಕೆಲಸ ಆಗೋಷ್ಟರಲ್ಲಿ ಟೈಮು 11 o'clock ಆಗೋಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ನಾವು ಹಬ್ಬದ ಅಡುಗೆ ಮಾಡೋಕ್ಕೆ ಆಗಲ್ಲ, ಬೇಗ ಪಲಾವ್ ಮಾಡಿಬಿಡ್ತೀನಿ, ಅದನ್ನು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಿಧಾನಕ್ಕೆ ಹಬ್ಬದ ಅಡುಗೆ ಏನಿದೆ ಅದನ್ನು ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಹಾಗೆ ತಿಂಡಿ ತಿಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ರೆಡಿ ಆದೆ. ಹೇಳಬೇಕು ಅಂದರೆ ಇದು ಹಳೆ ಡ್ರೆಸ್, ಹಬ್ಬಕ್ಕೆ ತಗೊಂಡಿದ್ದ ಡ್ರೆಸ್ ಬೇರೆಯೇ ಇದೆ. ಬಟ್ ಈ ಥರ ರೆಡಿಯಾಗಿ ರೀಲ್ಸ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಇದನ್ನು ವೇರ್ ಮಾಡಿದೆ ಅಷ್ಟೇ. ಬಟ್ ಹಬ್ಬಕ್ಕೆ ತಗೊಂಡಿದ್ದ ಡ್ರೆಸ್ನಲ್ಲಿ ಫೋಟೋ ಏನಾದ್ರು ತಗೊಂಡಿದ್ರೆ ಇಲ್ಲಿ ಹಾಕ್ತೀನಿ ನೋಡಿ.
ಈ ಡ್ರೆಸ್ನ ಹಬ್ಬದ ಪ್ರಯುಕ್ತ ತಗೊಂಡಿದ್ದು. ನಾನು ರೀಲ್ಸ್ ಮಾಡೋ ಅಷ್ಟರಲ್ಲಿ ಮಮ್ಮಿ ಹಬ್ಬದ ಅಡುಗೆ ಮಾಡಿದರು. ಆಮೇಲೆ ರೆಡಿಯಾಗಿ ದೇವರಿಗೆ ಪೂಜೆ ಮಾಡಿ ನೈವೇದ್ಯಕ್ಕೆ ನಾವೇನು ಮಾಡಿದ್ವಲ್ಲ ಅಂದರೆ ಎಳ್ಳು ಬೆಲ್ಲ ತಗೊಂಡು ಬಂದಿದ್ವಿ ಅಂಗಡಿಯಿಂದ. ಬಟ್ ಎಳ್ಳು ಬೆಲ್ಲ ಜೊತೆಗೆ ಕಬ್ಬು, ಬೇಯಿಸಿದ ಅವರೆಕಾಯಿ, ಕಡಲೆಕಾಯಿ, ಸಿಹಿ ಪೊಂಗಲ್, ಖಾರ ಪೊಂಗಲ್ನ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡಿದ್ವಿ.
ಡ್ರೆಸ್.
ಹೊರಗೆ ಬೇಕಿತ್ತು, ರೆಡಿ ಆಗ್ತೀನಿ.
ಓಕೆ, ರೀಲ್ಸ್ ಈಗ.
ಏ ಒಂದು ಬಂದು ಆಗುತ್ತೆ, ಆದ್ರೆ ರೀಲ್ಸ್ ಮಾಡ್ತಾರೆ ಒಂದೆರಡು.
ಓಕೆ, ಕತ್ಲಾಗ್ತಾ ಬರ್ತಾ ಇದೆ, ಹೋಗಿ.
ಏನು ಮಾಡೋದಕ್ಕಾಗತ್ತೆ?
ಟೈಮ್ ಏನೋ ಬಂದು 4:30 ಅಷ್ಟೇ.
ಏನು ಮಾಡಲಿ?
ಏನು ಮಾಡಲಿ ಅಂತಲ್ಲ, 4:30 ಆದ್ರೂ ವಾತಾವರಣ ನೋಡಿ ಹೆಂಗೆ ಕತ್ಲು ಕತ್ಲು, ಫೋಕಸ್ಸೇ ಇಲ್ಲ ಅಂತ ಹೇಳಿದ್ದು.
ನಾನು ಫುಲ್ ಡ್ರೆಸ್ ತೋರಿಸ್ಕೊಂಬರ್ತೀನಿ ನಾನು ಹೋಗಿ. ಗಾಯ್ಸ್ ಗಾಯ್ಸ್ ಗಾಯ್ಸ್, ನನ್ನ ಒಂದು ಡ್ರೆಸ್ಸನ್ನು ನೋಡಿ ಗಾಯ್ಸ್, ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ನನಗೂ ಅಷ್ಟಾಗಿ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಹಾಗೆ ಎಲ್ಲರೂ ಹೇಳ್ತಾ ಇದ್ದರು ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಪೊಂಗಲ್, ಖಾರ ಪೊಂಗಲ್ನ ಮಾಡ್ತಾರೆ ಅಂತ. ಅದಕ್ಕೆ ನಾವು ಕೂಡ ಅದನ್ನೇ ಮಾಡಿದ್ವಿ. ಹೇಳಬೇಕು ಅಂದರೆ ಮಮ್ಮಿ ಸಿಹಿ ಪೊಂಗಲ್ ಒಂದನ್ನೇ ಮಾಡಿ ಸುಮ್ಮನೆ ಆಗ್ತಿದ್ರು. ಬಟ್ ನಾನು ಅಷ್ಟಾಗಿ ಸಿಹಿ ಪೊಂಗಲ್ ತಿನ್ನೋದು ಕಮ್ಮಿ, ಅದಕ್ಕೆ ಜೊತೆಗೆ ಖಾರ ಪೊಂಗಲ್ನೂ ಸಹ ಮಾಡಿದರು. ಹೇಳಬೇಕು ಅಂದರೆ ನನ್ನ ಫೇವ್ರೇಟ್ ಕೂಡ ಹೌದು. ನಿಮಗೆ ಯಾವ ತಿಂಡಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೇಳಬೇಕು ಅಂದರೆ ಈ ವಿಷಯದಲ್ಲಿ ನೀವು ನನ್ನ ಕೇಳೋದಾದರೆ ಹಬ್ಬಕ್ಕೆ ಸ್ಪೆಷಲಾಗಿ ಮಾಡಬೇಕಾಗಿರೋದು ಅಂದರೆ ದವಸ ಧಾನ್ಯಗಳು, ಕಾಳುಗಳನ್ನ ಯೂಸ್ ಮಾಡಿಕೊಂಡು ಏನಾದರೂ ಅಡುಗೆ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ವರ್ಷವಿಡೀ ರೈತ ಹಗಲು ರಾತ್ರಿ ಅಂತ ನೋಡ್ದಂಗೆ, ಬಿಸಿಲು ಮಳೆ ಅಂತ ನೋಡ್ದಂಗೆ ಕಷ್ಟಪಟ್ಟು ಬೆಳೆದ ದವಸ ಧಾನ್ಯಗಳನ್ನ, ಕಾಳುಗಳನ್ನ ನಮ್ಮೆಲ್ಲರಿಗೂ ಯಾವುದೇ ಥರ ಸ್ವಾರ್ಥ ಇಲ್ದಂಗೆ ನಮಗೆ ಕೊಡ್ತಾರೆ. ಹೇಳಬೇಕು ಅಂದರೆ ಸಂಕ್ರಾಂತಿ ಹಬ್ಬ ಅಂದರೆ ರೈತರ ಹಬ್ಬ. ಅಷ್ಟು ವರ್ಷ ಕಷ್ಟಪಟ್ಟು ಬೆವರರಿಸಿ ನಿಸ್ವಾರ್ಥದಿಂದ ಒಳ್ಳೆ ಮನಸ್ಸಿನಿಂದ ಬೆಳೆದು ಅವ್ರಿಗೂ ಸಹ ಇಟ್ಕೊಳ್ದಂಗೆ ನಮಗೆ ಕೊಡ್ತಾರೆ, ಅಂದರೆ ಮಾರ್ಕೆಟ್ನಲ್ಲಿ ಮಾರ್ತಾರೆ. ಬಟ್ ನಾವೆಲ್ಲೋ ಎಷ್ಟೊಂದು ಕಡೆ ಲೆಕ್ಕನೇ ಇಲ್ದಂಗೆ ಹಣ ವೇಸ್ಟ್ ಮಾಡಿರ್ತೀವಿ. ಎಷ್ಟೊಂದು ಸಲ ಅಮೌಂಟ್ ಹೇಗೆ ಖರ್ಚಾಯಿತು ಅಂತಲೇ ಗೊತ್ತೇ ಆಗಿರಲ್ಲ, ಹಾಗಾಗ್ಬಿಟ್ಟಿರುತ್ತೆ. ಬಟ್ ಕಷ್ಟ ಬಿದ್ದು ವರ್ಷವಿಡೀ ಹಗಲು ರಾತ್ರಿ ಅಂತ ನೋಡ್ದಂಗೆ, ಬಿಸಿಲು ಗಾಳಿ ಅಂತ ಲೆಕ್ಕಕ್ಕೆ ಹಾಕ್ದಂಗೆ ಒಳ್ಳೆ ಫಲವತ್ತಾದ ಭೂಮಿಲಿ ಒಳ್ಳೆ ಗೊಬ್ಬರ ಹಾಕಿ ಬೆಳೆನ ಬೆಳೆದು ಮಾರೋಕೆ ಅಂತ ಮಾರ್ಕೆಟ್ಗೆ ಬಂದಾಗ ನಾವು ರೈತರ ಹತ್ರ ಚೌಕಾಸಿ ಮಾಡಿ ಕೊಂಡ್ಕೊಳ್ತೀವಿ. ಹೇಳಬೇಕು ಅಂದರೆ ಅವರು ಅಷ್ಟೇನು ಜಾಸ್ತಿ ಬೆಲೆ ಹೇಳಿರಲ್ಲ, ಬಟ್ ಇನ್ನೂ ಕಡಿಮೆ ಬೆಲೆಗೆ ನಾವು ಕೇಳಿ ಕೊಂಡ್ಕೊಳ್ತಿರ್ತೀವಿ. ಆದರೆ ನಮಗೆ ಗೊತ್ತಿಲ್ಲದೇ ಎಷ್ಟೊಂದು ಕಡೆ ಸಣ್ಣ ಪುಟ್ಟ ಐಟಮ್ಸ್ಗೆ ಜಾಸ್ತಿ ಅಮೌಂಟ್ ಕೊಟ್ಟು ಬಂದಿರ್ತೀವಿ. ಅದಕ್ಕೆ ಈ ವಿಡಿಯೋ ಮೂಲಕ ರೈತರ ಪರವಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ನೀವು ಆದಷ್ಟು ರೈತರ ಹತ್ರ ಚೌಕಸಿ ಮಾಡಬೇಡಿ. ಯಾಕಂದರೆ ಒಳ್ಳೆ ಫಲವತ್ತಾದ ಭೂಮಿಲಿ ಒಳ್ಳೆ ಗೊಬ್ಬರ ಹಾಕಿ ಒಳ್ಳೆ ಆರೋಗ್ಯಕರವಾದಂತಹ ದವಸ ಧಾನ್ಯಗಳನ್ನ ವರ್ಷವಿಡೀ ನಮಗಾಗಿ ಬೆಳೆದು ನಮಗೆ ಕೊಡ್ತಾರೆ. ಅದಕ್ಕೆ ಅವ್ರ ಹತ್ರ ಚೌಕಸಿ ಮಾಡಬೇಡಿ. ಹಾಗಂತ ಜಾಸ್ತಿ ಅಮೌಂಟ್ ಕೊಟ್ಟು ತಗೊಳ್ಳಿ ಅಂತಲೂ ನಾನು ಹೇಳ್ತಿಲ್ಲ, ಬಟ್ ಅವರು ಎಷ್ಟು ಅಮೌಂಟ್ ಹೇಳ್ತಾರೋ ಅಷ್ಟಕ್ಕೆ ಕೊಂಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಹೆಂಡತಿ ಮಕ್ಕಳು ಇರ್ತಾರೆ, ಕಷ್ಟಗಳು ಸಾಲಗಳು ಇರ್ತವೆ. ನೆಕ್ಸ್ಟ್ ನಮಗೆ ಹೀಗೆ ಒಳ್ಳೆ ಆರೋಗ್ಯಕರವಾದ ದವಸ ಧಾನ್ಯಗಳನ್ನ ಬೆಳೆಯೋಕೆ, ಗೊಬ್ಬರಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹಣ ಬೇಕಾಗಿರುತ್ತೆ.
ಅದಕ್ಕೆ ಯಾರ ಹತ್ರ ಆದರೂ ಚೌಕಸಿ ಮಾಡಿ, ಬಟ್ ಕಷ್ಟಪಟ್ಟು ಬೆವರು ಹರಿಸಿ ಒಳ್ಳೆ ಮನಸ್ಸಿಂದ ದುಡಿತಾ ಇರೋರಿಗೆ ಮತ್ತು ಅದರಲ್ಲೂ ನಮ್ಮ ರೈತರ ಹತ್ರ ಮಾತ್ರ ಚೌಕಸಿ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಬಟ್ ಈ ವಿಷಯನ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಯಾಕಂದರೆ ಕೆಲವರು ಕೂಡ ಇದ್ದಾರೆ ರೈತರ ಹತ್ರ ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಮಾಡಿ ಅವರು ಹೇಳಿದ ಅಮೌಂಟ್ಗೆ ಕೊಂಡ್ಕೊಳ್ಳೋರು ಕೂಡ ಇದ್ದಾರೆ. ಅವ್ರಿಗೆಲ್ಲ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಓಕೆ ಗಾಯ್ಸ್, ನಮ್ಮ ರೈತರ ಬಗ್ಗೆ ಹೇಳ್ತಾ ಹೋದರೆ ತುಂಬಾ ಇದೆ, ಬಟ್ ನನಗೆ ಗೊತ್ತಿರೋ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ ಮಾತು ನಿಮಗೆ ಹೇಗೆ ಅನ್ನಿಸ್ತು? ಕರೆಕ್ಟ್ ಇದೆ ಅಂತ ಅನ್ನಿಸ್ತಾ ಇಲ್ಲ ರಾಂಗ್ ಇದೆ ಅಂತ ಅನ್ನಿಸ್ತಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ಡೇ ಅಂದರೆ ಸಂಕ್ರಾಂತಿ ಹಬ್ಬದ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ don't forget to like, share, comment and subscribe to my channel. ಹಾಗೂ ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯನ ನನಗೆ ಕೊಟ್ಟು ಪೂರ್ತಿ ವ್ಲಾಗ್ನ ನೋಡಿದ್ದಕ್ಕೆ thank you ಹೇಳ್ತಾ ಒನ್ಸ್ ಅಗೇನ್ ನನ್ನ ವ್ಯೂವರ್ಸ್ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then keep watching, take care guys.